ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅರ್ಜಿ ನನ್ನ ಹತ್ರನೇ ಇದೆ. ಸರಿ, ಅರ್ಜಿ ವಾಪಸ್. ಸಾಯಂಕಾಲ. ಲೇಟಾ? 28? ಸರಿ ಆಯ್ತು. ಮಹೇಶ್ವರಿನಾ? ಆಯ್ತು, ಹೇಳ. ಶಿರಮಳ್ಳಿನ ಹೆಗ್ದಾಡಿನ?
ಸಿರ್ಮಳ್ಳಿ ಎಲ್ಲ ಸರ್. ನಾವು ಎಡ್ಡಾಳಿಯವರು, ಸಿರ್ಮಳ್ಳಿ ಎಲ್ಲ.
ಸರ್ವೆ ನಂಬರ್ ಶಿರಮಳ್ಳಿ.
ಹಾಂ.
ಪ್ರಕಾಶ್.
ಇಲ್ಲೇ ಇದ್ದಾರೆ ಸರ್, ಪ್ರಕಾಶ್ ಸರ್.
ಇದೊಂದು ವಿಸಿಟ್ ಮಾಡಿ ಆಮೇಲೆ 2024ರಲ್ಲಿ ಆಗಿರೋದು. ಇದು 20, ಇದು ಸೋಮಣ್ಣ, 32 ಗುಂಟೆ. ಇವರು ರೋಡ್. ಅದು ಹೇಳ್ತೀನಿ ಏನು ಮಾಡಬೇಕು ಅಂತ ಗಮನಕ್ಕೆ ತಂದು, ಆಮೇಲೆ ಏನು ಬೆಸ್ಟ್ ಆಗಿ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತೀನಿ.
ಬೀಳ್ಕೊಡುಗೆ ಸಮಾರಂಭ ಹಾಗೆ ಹೊಸದಾಗಿ ನಮ್ಮ ತಾಲೂಕಿಗೆ ತಹಸೀಲ್ದಾರ್ ಆಗಿ ಆಗಮಿಸಿರ್ತಕ್ಕಂಥ ಸ್ಮಿತಾ ಮೇಡಮ್ ರವರಿಗೆ ಒಂದು ಸ್ವಾಗತವನ್ನ ಕೋರ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿರುತ್ತೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸರ್ವರಿಗೂ ಕೂಡ ಮೊದಲನೇದಾಗಿ ನಾನು ನಮಸ್ಕರಿಸಲು ಇಷ್ಟಪಡ್ತೇನೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕೆಲವೊಂದು ಸಂದರ್ಭಗಳನ್ನ ನಾವು ಕಾಣ್ತೀವಿ. ಆ ಸಂದರ್ಭಗಳಲ್ಲಿ ಮಾತನಾಡಲಿಕ್ಕೆ ಮಾತು ಬರಲ್ಲ. ಅದು ಒಂದು ಅತಿಯಾದ ಖುಷಿಯಿಂದ ಆಗಿರುತ್ತೆ, ಇನ್ನೊಂದು ಅತಿಯಾದ ದುಃಖದಿಂದ ಆಗಿರುತ್ತೆ. ಇವತ್ತಿನ ದಿನ ಒಂದು ದುಃಖದ ಸನ್ನಿವೇಶನ ಅಂತಾನೆ ಹೇಳ್ಬೋದು ಎಲ್ರಿಗೂ ಕೂಡ. ಸೊ ಈ ಒಂದು ಕಾರ್ಯಕ್ರಮವನ್ನ ಈ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀವಿ. ಪ್ರಾರ್ಥನೆ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮೆಲ್ಲರ ನೂತನ ತಹಶೀಲ್ದಾರ್ ಆದಂತಹ ಡಾಕ್ಟರ್ ಸ್ಮಿತಾ ರಾಮೂರ್ ಮೇಡಮ್ ಅವರಿಗೆ ನಮ್ಮೆಲ್ಲರ ಕಚೇರಿಯ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಸ್ನೇಹಜೀವಿ ಮತ್ತು ಹಿರಿಕರು ಆದಂತಹ ನಮ್ಮೆಲ್ಲರ ತಹಶೀಲ್ದಾರ್ ಶ್ರೀಕುಮಾರ್ ಕೌಸ್ನೂರ್ ಸರ್ ಕೂಡ ನಾನು ನನ್ನ ವೈಯಕ್ತಿಕವಾಗಿ ನಮ್ಮೆಲ್ಲರ ಪರವಾಗಿ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಕಚೇರಿ ಸಿಬ್ಬಂದಿಗಳು ಮತ್ತು ಎಲ್ಲರಿಗೂ ಸಹ ಮತ್ತು CDPO ಮೇಡಮ್ಗಳಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ತಾಲೂಕಿನ ಜನತೆಗಾಗಿರ್ಬೋದು, ಹಾಗೇನೆ ಇಲ್ಲಿನ ಕಚೇರಿ ವರ್ಗದವರಿಗಾಗಿರ್ಬೋದು, ತುಂಬಾ ಪ್ರೀತಿ ಪಾತ್ರ ಆಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿರ್ತೇವೆ. ಇದನ್ನ ಉದ್ದೇಶಿಸಿ ಹಾಗೂ ನಮ್ಮ ತಹಸೀಲ್ದಾರ್ ಸರ್ ಅವರನ್ನ ಉದ್ದೇಶಿಸಿ ಮಾತನಾಡಲು ಇಚ್ಛಿಸ್ತಿದ್ದಾರೆ ಉಮೇಶ್ ಅವರು. ಒಂದೆರಡು ಮಾತನಾಡ್ಬೇಕಂತ ಅವರನ್ನೇ ಮನವಿ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ಆಸೀನರಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಹೊಸದಾಗಿ ಆಗಮಿಸಿರ್ತಕ್ಕಂಥ ಸ್ಮಿತಾ ಮೇಡಮ್ ಅವರು ಮತ್ತು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಉಪ ತಹಸೀಲ್ದಾರ್ಗಳು ಸರ್ ಅವರೇ ಮತ್ತು ಶಿರಸ್ದಾರ್ ಸರ್ ಅವರೇ, RI sir ಅವರೇ ಮತ್ತು ಹಿರಿಯ ಗ್ರಾಮ ಆಡಳಿತಾಧಿಕಾರಿಗಳೇ ಮತ್ತು ನನ್ನ ಸಹೋದ್ಯೋಗಿಗಳೇ, ಇವತ್ತು ನಾನು ಏನಪ್ಪ ಅಂದರೆ ನಾವು ಈ ಜಾಯಿನ್ ಆಗಿ ಜಸ್ಟ್ ಒಂದು 5ರಿಂದ 6 ತಿಂಗಳು ಅಷ್ಟೇ ಆಯಿತು. ನಾನು ವೈಯಕ್ತಿಕವಾಗಿ ಸಾಹೇಬ್ರನ್ನು ಯಾವತ್ತೂ ಜಾಸ್ತಿ ಮೀಟ್ ಆಗಿಲ್ಲ, ಒಂದೆರಡು ಸಲ ಅಷ್ಟೇ ಚೇಂಬರಲ್ಲಿ ಮೀಟ್ ಆಗಿರ್ಬೋದು. ಆದರೆ ಸರು ತುಂಬ ನಮಗೆ ಸರ್ ನೋಡಿದಾಗ ನಮ್ಗೆ ಏನು ಅನಿಸ್ತು ಅಂದರೆ, ಫಸ್ಟಿಗೆ ಬಂದಾಗ ನಾನು ತಹಸೀಲ್ದಾರ್ ನೋಡಿರಲಿಲ್ಲ ಯಾವತ್ತು. ಯಾಕೆಂದ್ರೆ ಆ ಪ್ರಮೇಯ ನಮ್ಗೆ ಬಂದಿರಲಿಲ್ಲ, ಯಾವತ್ತೂ ನೋಡಿರಲಿಲ್ಲ ನಾನು ತಹಸೀಲ್ದಾರ್. ಅಂದರೆ ಒಬ್ಬ ತಹಸೀಲ್ದಾರ್ ನನ್ನ ಲೈಫಲ್ಲಿ ಅಂದರೆ ವೈಯಕ್ತಿಕವಾಗಿ ನೋಡಿರಲಿಲ್ಲ ಯಾರನ್ನು, ಸುಮ್ಮನೆ ದೂರಿಂದ ಅಬ್ಸರ್ವ್ ಮಾಡಿರ್ಬೋದು. ಆದರೆ ನಾನು ತಹಸೀಲ್ದಾರ್ ಅಂದರೆ.
ಕಂದಾಯ ಇಲಾಖೆಯ ಎಲ್ಲ ನೌಕರ ವರ್ಗ ಹಾಗೂ ನಾನು ವೈಯಕ್ತಿಕವಾಗಿ ಇಲಾಖೆಯ ಪರವಾಗಿ ನಾನು ಸ್ವಾಗತವನ್ನು ಫಸ್ಟ್ ಕೋರ್ತೇನೆ.
ಹಾಗೂ ನಾವೆಲ್ಲ ನೌಕರರು, ಸಿಬ್ಬಂದಿಗಳು ಕೂಡ ಇಲ್ಲಿ ತನಕ ಮಾನ್ಯ ತಹಶೀಲ್ದಾರ್ ಅವರು ಶಿವಕುಮಾರ್ ಸರ್ಗೆ ಯಾವ ರೀತಿ ಸಹಕಾರದೊಂದಿಗೆ ಕೆಲಸವನ್ನು ಮಾಡ್ತಾಯಿದ್ದೋ ಅದೇ ರೀತಿ ತಮ್ಮೊಂದಿಗೂ ಸಹ ತಮ್ಮ ಅಧೀನದಲ್ಲಿ ಕರ್ತವ್ಯವನ್ನು ನಾವು ಮಾಡ್ತಾ ಸಹಕಾರಿಗಳಾಗಿರ್ತೇವೆ ಅಂಥೇಳಿ ಈ ಮೂಲಕ ಹೇಳ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂತಹ ನಮ್ಮ ಪ್ರೀತಿಯ ಶಿವಕುಮಾರ್ ಸರ್ ಅವರಿಗೆ ಹಾಗೂ ಇರ್ತಕ್ಕಂಥ ನನ್ನೆಲ್ಲ ನೆಚ್ಚಿನ ಶಿರಸ್ತಾರಗಳು, ರಾಜಸ್ವ ನಿರೀಕ್ಷಕರು, ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ಬೇರೆ ಬೇರೆ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳೇ ಹಾಗೂ ಗ್ರಾಮ ಸಹಾಯಕರು ಮತ್ತು ಎಲ್ಲ ಸಾರ್ವಜನಿಕರು ಸಹ ಬಂದಿದ್ದಾರೆ. ನಮಗೆ ನೌಕರಿ ಅನ್ನೋದು ಐಚ್ಛಿಕ, ವರ್ಗಾವಣೆ ಮತ್ತು ನಿವೃತ್ತಿ ಅನಿವಾರ್ಯ. ಅದು ಹುದ್ದೆಯಿಂದ ಹುದ್ದೆಗೆ ಹೋದಷ್ಟು ಅದು ತೀವ್ರವಾಗ್ತಾ ಹೋಗುತ್ತೆ. ಆ ಅನಿವಾರ್ಯದಲ್ಲಿ ಹೋಗಲೇಬೇಕಾಗತ್ತೆ. ಒಂದು ಪ್ಲೇಸ್ ಇನ್ನೊಂದು ಪ್ಲೇಸು ನಾವು ಒಂಥರ ಅಲೆಮಾರಿ ಜೀವನ. ಸರ್ಕಾರಿ ನೌಕರಿಯಿಂದ ನಾಯಕ ನಾವು ನಮ್ಮ ಸೇವೆ ಇತರೆಡೆಗೆ ಅದು ಆಗಲೇಬೇಕಾಗಿರೋದ್ರಿಂದ ನಾವು ಹೋಗೋದು ಅನಿವಾರ್ಯ. ಆದರೆ ನಾವು ಎಲ್ಲಿ ಇದ್ದು ಎಷ್ಟು ದಿವಸ ಕೆಲಸ ನಿರ್ವಹಿಸ್ತೀವಿ ಮತ್ತು ಅಲ್ಲಿ ಯಾವ ರೀತಿ ನಾವು ಯಾರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಮತ್ತು ಹೇಗೆ ಕೆಲಸ ಮಾಡ್ತೀವಿ ಅನ್ನೋದು ನಮ್ಮ ಗುರುತಾಗ್ತಾ ಹೋಗುತ್ತೆ. ಆ ವಿಷಯದಲ್ಲಿ ನಾನು ನಂಜನಗೂಡು ತಾಲೂಕಿಗೆ ಈಗ ಬಂದು ಒಂದು ವರ್ಷ. ಆ ಒಂದು ವರ್ಷದಲ್ಲಿ ನನಗೆ ಸರ್ ನನಗೆ ಒಂದು ವರ್ಷದ ಪರಿಚಯ. ಈ ಒಂದು ವರ್ಷದಲ್ಲಿ ನಾನು ಕಲ್ತದ್ದು ಬಹಳ ಅವರಿಂದ. ವಯಸ್ಸಿನಲ್ಲಿ ನಾವು ಅವ್ರಿಗಿಂತ ಸ್ವಲ್ಪ ನಮಗಿಂತ ಅವ್ರು ಚಿಕ್ಕವರಾದ್ರೂ ಆದರೆ ಅವರ ಅನುಭವ ಮತ್ತು ಅವರ ಆ ತಾಳ್ಮೆ, ಅವರ ವಿದ್ಯೆ ಮತ್ತು ಅವರ ಆ ಘನತೆಗಳು, ವ್ಯಕ್ತಿತ್ವ ಇವೆಲ್ಲವೂ ಕೂಡ ತುಂಬ ಮೇಲೆ ಅವ್ರನ್ನ ಕೂರಿಸಿದೆ.
ಒಂದೊಂದು ಮಿನಿಟ್ಗೂ ಏನಾಗಬೇಕು ನೆಕ್ಸ್ಟು ಅಂತ. MLA election ಟೈಮಲ್ಲಿ, MP election ಟೈಮಲ್ಲಿ ಮೋದಿ ಸರ್ ಪ್ರೋಟೋಕಾಲ್ ಇತ್ತು, ಪ್ರೈಮ್ ಮಿನಿಸ್ಟರ್ ಪ್ರೋಟೋಕಾಲ್ ಇತ್ತು. ಅವ್ರ ವಿಸಿಟ್ನು ಕೂಡ ಸರು ಎಷ್ಟು ಸಿನ್ಸಿಯರಾಗಿ ಹ್ಯಾಂಡ್ಲ್ ಮಾಡಿದ್ರು ಅಂತಂದರೆ, ಯಾಕಂದರೆ ಆ ನಿಟ್ಟಿನಲ್ಲಿ ಎರಡು ಬೈ ಎಲೆಕ್ಷನ್ ನಡೀತಾ ಇದೆ, ಇವರೊಬ್ಬರು VVIP visit ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ತುಂಬ ಡೈರೆಕ್ಷನ್ಸ್ನ ಕೊಟ್ಟು ಯಾವುದೇ ರೀತಿ ಟೈಮಿಂಗ್ಸಲ್ಲಿ ಇಲ್ಲ ಮೇಡಮ್, ಎನಿ ಟೈಮ್ ಅಪ್ರೋಚಬಲ್ ಇದ್ದು, ಆಮೇಲೆ ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು ಮೇಡಮ್. ಕೆಲವು ಸತಿ ವರ್ಕ್ನ ತೊಗೊಳೋದಕ್ಕಾಗಲಿ ಅಥವಾ ಬೇರೆ ಡಿಪಾರ್ಟ್ಮೆಂಟ್ ಸ್ಟಾಫ್ನ ನಾವು ತೊಗೊಳಕ್ಕಾಗಲಿ ಅಥವಾ ಬೇರೆ ಬಿಲ್ಡಿಂಗ್ಸ್ನ ನಾವು ತೊಗೊಳೋದಕ್ಕಾಗಲಿ ಎಲ್ಲದಕ್ಕೂ ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು. ಇಲ್ಲೆಲ್ಲರೂ ಎಲ್ಲ ಕಣ್ ತುಂಬ್ಕೊಂಡಿದ್ದಾರೆ ಮೇಡಮ್, ಎಲ್ಲರೂ ಮನಸ್ಸು ತುಂಬ್ಕೊಂಡಿದ್ದಾರೆ. ಅಷ್ಟು ಆಳವಾಗಿ ತಹಶೀಲ್ದಾರ್ ಸರ್ ನಮ್ಮೆಲ್ಲರ ಒಂದು ಈ 2-3 ಇಯರ್ಸ್ ಸರ್ವೀಸು ನಮಗೆ ಗೌರ್ಮೆಂಟ್ ಲೈಫ್ಗಿಂತ ಕಾರ್ಪೊರೇಟ್ ಲೈಫಲ್ಲಿ ನಾವು ಸ್ಪೆಂಡ್ ಮಾಡಿದ್ದೀವಿ ಮೇಡಮ್. ಒಂಥರ ಬೇರೆ ರೀತಿಯಲ್ಲೇ ಸ್ಪೆಂಡ್ ಮಾಡಿದ್ವಿ. ನಮಗೆ ಗೌರ್ಮೆಂಟು ಅನ್ನೋ ಥರ ಒಂಥರ ಒತ್ತಡ ಅನ್ನೋ ಥರಕ್ಕಿಂತ ಒಂದು ಸ್ಮೂತಾಗಿ ಕಾಮಾಗಿ ನಡೆಸೋದಕ್ಕೆ ಸಾಹೇಬರು ಡೈರೆಕ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಈಗಿನ ನಮ್ಮ VS ಅಲ್ಲಿ ಹೇಳೋದಾದರೆ ಮೇಡಮ್, ಎಲ್ಲರೂ ಎಲೆಕ್ಷನ್ ವಿಚಾರದಲ್ಲಿ ಎಲ್ಲ ಅಪ್ಡೇಟೆಡ್ ಇದ್ದಾರೆ ಮೇಡಮ್. BLOಸ್ ಆಗಲಿ ಏನೇ ಆಗಲಿ ಅಪ್ಡೇಟೆಡ್ ಇದ್ದಾರೆ. ಜೊತೆಗೆ ಟೆಕ್ನಾಲಜಿಯಲ್ಲಿ ಡ್ರಾಫ್ಟ್ ಲೆಟರ್ಸ್ ಬರುತ್ತೆ ಅಥವಾ ಕೋರ್ಟ್ ಪ್ರೊಸೀಡಿಂಗ್ಸು, ಪ್ಯಾರಾವೈಸ್ ರಿಪ್ಲೈಸು ಅದನ್ನೆಲ್ಲ ಡ್ರಾಫ್ಟ್ ಮಾಡಲಿಕ್ಕೆ ಮಾಡಿದ್ದಾರೆ ಮೇಡಮ್. ಜೊತೆಗೆ ಡಿಜಿಟಲ್ ಇನಿಷಿಯೇಟಿವ್ ನಮ್ಮ ಎಲ್ಲ ಕೌಂಟರ್ಸಲ್ಲಿ ಮೇಡಮ್, ರೆಕಾರ್ಡ್ ರೂಮಲ್ಲಿ ಒಂದು ಡಿಜಿಟಲ್ ಪೇಮೆಂಟ್ ಕೌಂಟರ್ ಮಾಡಿದ್ದೀವಿ. It's one of the only taluk ಮಾಡಿರೋದು. ಆದಷ್ಟು ನಗದನ್ನು ಕ್ಯಾಶ್ನ ಕ್ಯಾಶ್ಲೆಸ್ ಮಾಡಬೇಕು ಅಂತೇಳಿ ಅದನ್ನು ಮಾಡಿದ್ದಾರೆ. ಮತ್ತು ಕೆಳಗಡೆನೂ ತುಂಬ ಡಿಜಿಟಲ್ ಇನಿಷಿಯೇಟಿವ್ಸ್ನ ತೊಗೊಂಡಿದ್ದಾರೆ ಮೇಡಮ್. ಕೆಲವೆಲ್ಲ ಅಪೂರ್ಣ ಆಗಿದೆ, ತಮ್ಮ ಮುಂದಿನ ಇದರಲ್ಲಿ ಅದನ್ನು ಪೂರ್ಣ ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ ಮೇಡಮ್. ಎಲ್ಲರ ಮನಸ್ಸು ಒಂದೇ, ಎಲ್ಲರ ಧ್ವನಿನೂ ಒಂದೇ. ಇಲ್ಲಿ ಮಿಸ್ ಅಂತೂ ಮಾಡ್ಕೊತೀವಿ ಮೇಡಮ್. ಬಟ್ ಅವರು ಏನೋ ಒಂದು ಹೇಳ್ಕೊಟ್ಟಿದ್ದಾರೆ ಆ ಒಂದು ಸಿಚುಯೇಷನ್ನಲ್ಲಿ ಕಾಮಾಗಿರೋದನ್ನು, ಮತ್ತು ಅವರು ಕೆಲಸದ ಸಿನ್ಸಿಯಾರಿಟಿನ, ಜೊತೆಗೆ ಫ್ಯಾಮಿಲಿ ಟೈಮನ್ನು. ಯಾಕೆ ಹೇಳಬೇಕು ಅಂತಂದರೆ, ನನ್ನ ಪರ್ಸ್ನಲಿ ನನಗೂ ಆಪ್ರೇಷನ್ ಆಗಿತ್ತು ಮೇಡಮ್, ನಮ್ಮ ತಾಯಿಗೆ ಹಾರ್ಟ್ ಆಪ್ರೇಷನ್ ಆಗಿತ್ತು, ನನ್ನ ವೈಫ್ಗೆ ಆಪ್ರೇಷನ್ ಆಗಿತ್ತು. ಎಂಥ ಟೈಮಲ್ಲೂ ಕೂಡ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ ಮೇಡಮ್. ಸೊ ಅದನ್ನೆಲ್ಲ ಹೇಳ್ತಾ ಆಯಿತಾ, ರಿಕವರ್ ಆಯಿತಾ? ಓಕೆ, ಎಲ್ಲರಿಗೂ ನಮಸ್ಕಾರ.
ಬದಲಾವಣೆಯಾಗಿ ಬೆಂಗಳೂರು ಪಾನಿ ನಿಗಮದಿಂದ ಇಲ್ಲಿಗೆ ಬಂದರು. ಹೊಸದಾಗಿ ಎರಡು ಕಾನ್ಸ್ಟಿಟ್ಯೂಯೆನ್ಸಿ, ನಂಜನಗೂಡು ಪ್ಲಸ್ ವರುಣ ಎಲೆಕ್ಷನ್ಗೋಸ್ಕರ ಅಲ್ಲಿಂದ ಸಡನ್ನಾಗಿ ಹಾಕಿದ್ರು. ಸಾಹೇಬ್ರನ್ನ ನಾನು ಮತ್ತು ನಮ್ಮ ಹುಲ್ಲಳ್ಳಿ, ನನ್ನ ಮಿತ್ರ ಹುಲ್ಲಳ್ಳಿ ಶಿವಕುಮಾರ್ ಅವರು ಹೋಗಿ ಅವ್ರನ್ನ ಭೇಟಿ ಮಾಡಿ ಪರಿಚಯ ಮಾಡ್ಕೊಂಡ್ವಿ. ಎಲೆಕ್ಷನ್ ತುಂಬ ಚೆನ್ನಾಗಿ ನಡೀತಾ ಇತ್ತು. ನಾವು ವರುಣ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲಸದಲ್ಲಿ ತೊಡ್ಕೊಂಡಿದ್ವಿ. ಸೊ ಹೇಗಿರ್ತಾರೆ ಶಿವ ಅಂತ ಈಗ ಸಾಹೇಬ್ರ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಸಾಹೇಬರು ಗುಲ್ಬರ್ಗ ಕಡೆಯಿಂದ ಬಂದಿದ್ದವರು. ಗುಲ್ಬರ್ಗ ಕಡೆಯಿಂದ ಬಂದಿರೋರು ಅಂತಂದ್ರೆ ಏನು ಸ್ವಲ್ಪ ಖಡಕ್ ಆಗಿರ್ತಾರೆ, ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ, ಮಾತೆಲ್ಲ ವೈಖರಿ ಎಲ್ಲ ತುಂಬಾ ಇದಾಗಿರ್ತದೆ ಅಂತ. ಅದಕ್ಕೆ ಅವರು ವ್ಯತಿರಿಕ್ತ ತುಂಬಾ ತಾಳ್ಮೆಯಲ್ಲಿ ಕೆಲಸ ಮಾಡ್ಕೊಂಡು ಎಲ್ಲಾರ್ಗು ತುಂಬಾ ಫಾಲೋ ಅಪ್ ಮಾಡಿ ಕೆಲಸನ ಮಾಡ್ತಿದ್ದಂತಹ ತಹಸೀಲ್ದಾರ್ ಸಾಹೇಬ್.
ಯಾವುದೇ ಪ್ರತಿದಿನ ನಾವು ಈಗಂತೂ ನಮ್ಮ ಇಲಾಖೆಯ ಕೆಲಸದ ಒತ್ತಡ ತುಂಬಾ ನೋಡ್ತಾ ಇದ್ದೀವಿ. ಕಂದಾಯ ಇಲಾಖೆಯಲ್ಲಿ ನಮ್ಮ ಇಲಾಖೆಯ ಕೆಲಸದ ಒತ್ತಡಗಳಲ್ಲದೆ ಇತರೆ ಇಲಾಖೆಗಳಲ್ಲೂ ಏನಾದರೂ ಇದ್ದಿದ್ರು ಅದನ್ನು ಅವ್ರಿಗೆ ಬರ್ತದೆ. ಮತ್ತೆ ನಮ್ಮಲ್ಲಿ ಎಲ್ಲ ಪ್ರತಿಯೊಂದು ಸಾರ್ವಜನಿಕರು ನಮ್ಮ ಇಲಾಖೆಯ ಕೆಲಸಗಳಲ್ಲದೆ ಬೇರೆ ಇಲಾಖೆಗಳಲ್ಲಿ ಅನ್ಯ ಇಲಾಖೆ ಏನು ಕೆಲಸ ಆಗಿಲ್ಲ ಅಂತ ಅಂದ್ರು ತಹಸೀಲ್ದಾರ್ಗೆ ಬಂದು ಮನವಿ ಕೊಡೋದು, ತಹಸೀಲ್ದಾರ್ಗೆ ಕೆಲಸಗಳಾಗಿಲ್ಲ ಅಂತ ಹೇಳೋದು ಸರ್ವೇ ಸಾಮಾನ್ಯ. ಸಾಹೇಬರು ಅವರು ಚೇಂಬರ್ಲಿ ಬಂದು ಕೂತಿದ್ರೆ ಪ್ರತಿಯೊಂದು ಯಾರೇ ಸಾರ್ವಜನಿಕರು ಬಂದರು ತಾಳ್ಮೆಯಿಂದ ಕೂತ್ಕೊಂಡು ಫಸ್ಟ್ ಅವರೊಂದು ನೋಟ್ಗೆ ಎಲ್ಲ ರೆಡಿ ಮಾಡಿ ಬರೆದು ಆ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರಿಗೆ ಫಾರ್ವರ್ಡ್ ಮಾಡ್ತಿದ್ರು, ಸಂಬಂಧಪಟ್ಟ ಗ್ರಾಮಾಡಳಿತಾಧಿಕಾರಿಗಳಿಗೆ ಫಾರ್ವರ್ಡ್ ಮಾಡ್ತಾ ಇದ್ರು. ಮತ್ತೆ ಸೆಕ್ಷನ್ ಇಲ್ಲಿ ಏನು ತಾಲೂಕು ಆಫೀಸ್ ಇದರಲ್ಲಿ ಸಂಬಂಧಪಟ್ಟ ಕೇಸ್ ವರ್ಕರ್ಗಳಿಗಿರ್ಬೋದು ಅಥವಾ ಸಿರಿಸ್ದಾರಗಳಿರ್ಬೋದು ಫಾರ್ವರ್ಡ್ ಮಾಡ್ತಾ ಇದ್ರು. ಫಾರ್ವರ್ಡ್ ಮಾಡಿ ಈ ಕೆಲಸ ಏನಾಗಿದೆ, ಈ ಕೆಲಸದ ಸ್ವಲ್ಪ ಫಾಲೋ ಅಪ್ ಮಾಡಿ, ಇದಾಗತ್ತಾ, ಈ ಫೈಲ್ ಏನಾಗಿದೆ ತಗೊಂಡು ಬನ್ನಿ, ಈ ಕೆಲ ರಸ್ತೆ ಅಳತೆಗೆ ಹಿಂಗೆ ಕೋರಿದ್ದಾರೆ, ಇದು ಆಗಿದೆಯಾ ಅಂತ ಎಲ್ಲನೂ ಅವರು ತುಂಬಾ ತಾಳ್ಮೆಯಿಂದ ಅವರು ಪರಿಶೀಲಿಸಿ ಅದ್ರ ಬಗ್ಗೆ ಏನಾಗಿದೆ ಅಂತ.
ಸರ್, ಇದು ಸುಕನ್ಯಾ ಮೇಡಮ್ ಅವರು ಒಂದು ಮಾತನಾಡಬೇಕು.
ನಮ್ಮದೇ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಮ್ಮದು ಜವಾಬ್ದಾರಿ ತುಂಬ ಇತ್ತು. ಬಟ್ ಸರ್ಗಂತೂ ನಾನೇನು ಮಾಡಿಲ್ಲ ಹೇಳಬೇಕು ಅಂದರೆ ಕೆಲಸ ಪೂರ್ತಿ ಸರ್ ಮಾಡಿದ್ದು. ಸರ್ಗೆ ಕ್ರೆಡಿಟ್ ಹೋಗಬೇಕು. ನನಗೆ ಎಲ್ಲ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಹಂತದಲ್ಲೂ ಸರ್ ನನಗೆ ಪ್ರತಿ ದಿನವೂ ಸಹಾಯ ಮಾಡಿದ್ದಾರೆ. ಮತ್ತು ಪ್ರತಿ ದಿನವೂ ಸರ್ ಎಲ್ಲ ಡಿಪಾರ್ಟ್ಮೆಂಟವ್ರನ್ನ ಹೆಂಗೆ ಕರೆದು ಎಲ್ಲರ ಜೊತೆನೂ ಮಾತಾಡಿ ಸರ್ರೇ ಎಲ್ಲ ಮಾಡಿರೋದು. ಸರ್ವೆ ಟೈಮಲ್ಲಿ ನನಗೆ ತುಂಬ ಹೆಲ್ಪ್ ಮಾಡಿದ್ದು ಸರ್.
ಅಲ್ಲ, ನಾನೊಬ್ಬ ಸಣ್ಣ ರೈತ. ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ನಾನು MLA MPಗಳು ಬಂದರೆ ಗುಡು ಗುಡ್ಡು ಓಡ್ ಬಂದ್ಬಿಡ್ತೇವೆ ಅವ್ರ ಹತ್ರಕ್ಕೆ. ಯತೀಂದ್ರ ಸಾಹೇಬರು ಬಂದರೆ ಅವ್ರ ಹತ್ರಕ್ಕೆ ಬಂದರೆ ಇರೋ ಇರೋ ಅಂತಂದ್ರು, ತಾಳ್ಮೆ ತಗೊಂಡು ಇನ್ನಾರಾಗ್ರೆ ಯಾರು ಆಚೆ ಬಿಡೋಣ ಅಂತಂದರು. ನನಗೇನೋ ಕೇಳಿದೆ, ನನ್ನ ಮಾತ ಸಂಸಿ ಆ ಗೋಮಾಳ ಬಂದು ನಾವು ಇಲ್ದೋತ್ಲಿ ಬಂದು ನೋಡಿ ಅದನ್ನ ಪರಿಶೀಲನೆ ಮಾಡಿ, ನೀನು ಬೇಡ ಅವರು ಬೇಡ ಜಗಳಾಡೋದು ಬೇಡ ಅಂತ ಬಂದು ಪರಿಶೀಲನೆ ಮಾಡಿ ಮಸನಗಾಡ್ಗ 2 ಎಕರೆ 10 ಕುಂಟ ಮತ್ತು ಘನತ್ಯಾಜ್ಯಕ್ಕೆ 2 ಎಕರೆ ಮಾಡಿ 6 ಎಕರೆ 7 ಕುಂಟ ಮಾಡಿ ಅದನ್ನ 2 ಎಕರೆ 15 ಕುಂಟನ ವಜಾ ಮಾಡಿ ಸಾಹೇಬರು ಯಾರೇ ಬಂದರು ನಾವು ಸಣ್ಣ ರೈತ ಇನ್ಯಾರಾಗ್ರೆ ಗೇಟಿಂದ ಆಚೆ ಬಿಡುವಾರ ಅಂತಂದ್ರು. ಎಷ್ಟೇ ಸರಿ ನಾನು ಬಂದವರನ್ನ ಹತ್ರಕ್ಕೆ ಬಂದು ಬಂದು ನಿಂತ್ಕೊಬಿಡೋದು, ಯಾಕೆ ಮಾಡ್ಕೊಟ್ಬಿಡಿ ಸಾಹೇಬ್ರಾರ ಸಾಹೇಬ್ರಾರ ಅಂತ. ನೀ ಏನೇ ಅದಕ್ಕೆ ಬೇಡ ನಾನು ಮಾಡ್ತೀನಿ ಅಂತ ಗೋಮಾಳನ 2 ಎಕರೆ 15 ಕುಂಟ ಅಕ್ರಮ ಸಕ್ರಮದಲ್ಲಿ ಆಗಿರೋದನ್ನ ಅದು ವಜಾ ಮಾಡಿ ನಮ್ಮ ಮೋಹನ್ ಕುಮಾರಿ ಮೇಡಮು, ನಮ್ಮ RI ಸಾಹೇಬರು ಮತ್ತು ನಮ್ಮ ವಿ ಎಸ್ ಸಾಹೇಬರು, ಇನ್ನು ಬಾಕಿಯವರು ಎಲ್ಲ ಸೇರಿ ಸಂಬಂಧಪಟ್ಟ ನಮ್ಮ ರಾಜು ಸರು ಎಲ್ಲ ಇದಕ್ಕೆ ಸಪೋರ್ಟ್ ಕೊಟ್ಟು 2 ಎಕರೆ 15 ಕುಂಟನ ಅಕ್ರಮವಾಗಿ ಮಾಡ್ಕೊಳ್ಳೋದನ್ನ ವಜಾ ಮಾಡಿ ಅದನ್ನ ಮೂಡಳಿ ಗ್ರಾಮ ಸರ್ವೆ ನಂಬರ್ 68ರಲ್ಲಿ ಘನತ್ಯಾಜ್ಯ ಮತ್ತು ಮಸನ್ಗಳು ಮಾಡಿಕೊಟ್ರು. ಇದುವರೆಗೆ ನಾನು ಯಾರ್ಯಾರಾಗಿರೋ ಬೇರೆಯವ್ರು ಎಳೆದು ಬಿಡೋರನ್ನ ಆರ್ಡ್ರ ಮಾತ್ರ ನನಗೆ ಕೋಪ ಜಾಸ್ತಿ, ಬಂದು ಬಂದು ಈಗಲೇ ಮಾಡಿ ಈಗಲೇ ಮಾಡಿ ಅಂತ ಅವ್ರ ಕೋಪ ಜಾಸ್ತಿ ಅಂತ ಅವ್ರು ಮಾತಾಡ್ತಿರಲಿಲ್ಲ. ಅವ್ರೇನೇ ಮಾಡಿದ್ರೆ ತಾಳ್ಮೆಯಿಂದ ಓಡ್ ಬಂದ್ಬಿಡೋದು ನಾವು. ಸುಮ್ಮನೆ ನೆಗಿ ನೆಗಿತಾ ಇರೋ ಇರೋ ಅಂತ ಅಂತಿರೋ ಹೊರತು ಈಗಲೂ ಇಂಥ ಸಭೆ ಸಮಕ್ಕ ನಾನು ನಡೆಯಾಗ ಯತೀಂದ್ರ ಸಾಹೇಬ್ರು ಬಂದಿದ್ರೆ ನಾನು ಅವ್ರ ಪಕ್ಕದಲ್ಲೇ ಓಡ್ ಬಂದಿದ್ದೀನಿ, ಅವ್ರಿಗೊಂದು ಅರ್ಜಿ ಕೊಟ್ಟಿನಿ ಈಗ ವಜಾ ಮಾಡಿ ಅಂತ ನಾನು ಮಾಡ್ಕೊಡ್ತೀನಿ ಬಿಡಿ ಅಂದ್ರೆ ಹೊರತು ಇನ್ಯಾರಾಗಿರೋ ಸಾಹೇಬ್ರು ಬಂದಾಗ ಒಳಗೆ ಬರಕ್ಕೆ ನಿಂಗೆ ಏನಾರು ಇದ್ದು ಆಚಿರು ಅಂತ ಹೇಳೋರು. ತಾಳ್ಮೆಯಿಂದ ಅವ್ರು ಮಾಡ್ಕೊಡೋದಾಗ ಅವ್ರ ಕೈ ಮುಗಿಯಲ್ಲ, ಕಾಲು ಕಟ್ಬೇಕು. ಧನ್ಯವಾದಗಳು.
ಕೆಲಸ ಕೊಟ್ಟದಕ್ಕೆ 6 ಎಕರೆ ಕೂಡ ವಜಾ ಮಾಡಿ ಈಗ ನಮ್ಗೆ ಮಸನ್ಗಾಡು ಮತ್ತು ಘನತ್ಯಾಜ್ಯ ಮಾಡಿಕೊಟ್ಟದಕ್ಕೆ ಅವ್ರಿಗೆ ಕೈ ಮುಗಿದ್ರೆ ಸಾಲ, ನಾವು ಕಾಲು ಕಟ್ಟಬೇಕು ಅವ್ರನ್ನ. ಯಾಕಂದ್ರೆ ನಾನೊಬ್ಬ ಸಣ್ಣ ರೈತ, ನಾನು ಮಾತಿಗೆ ಬೆಲೆ ಕೊಟ್ಟವರು. ಇನ್ಯಾರಾಗಿರೋ ನಾನು ಹೊರಗಡೆಯಿಂದ ಆಚೆ ಸೇರ್ಬಿಡ್ತಿಲ್ಲ. ಒಬ್ಬ ಅಧಿಕಾರಿ ಅಂದ್ರೆ ಅವ್ರಿಗೆ ಏನು ಗೌರವ ಅದ ಅಂತ ನನಗೆ ಗೊತ್ತು. ಒಬ್ಬ ವಿ ಹತ್ರ ಮಾತಾಡೋಕ್ಕಾಗಲ್ಲ ನಾವು. ಅಂತ್ಯದ್ರಲ್ಲಿ ಸಾಹೇಬ್ರು ಅಂದ್ರೆ ದೇವರು ಒಂದೇ, ಸಾಹೇಬ್ರು ಒಂದೇ. ಈಗ ಅದು ಅರ್ಧಂಬರ್ಧ ನಿಂತದ. ಮುಂದಕ್ಕೆ ಬಂದವರು ಅದನ್ನ ಘನತ್ಯಾಜ್ಯ ಮತ್ತು ಮಸನ್ಗಾಡು ಮತ್ತು ಹುಲ್ಗಾವಲು, ದನಕರುಗಳ ಹುಲ್ಗಾವಲು 1 ಎಕರೆ 37 ಕೊಟ್ಟ ಅದನ್ನ ಮಾಡ್ಕೊಡಿ ಅಂತ ಕೊಟ್ಟು ಕೇಳ್ಕೊಂಡದಕ್ಕೆ ನಾವು ಏನು ಮಾಡಿದ್ರೆ ಸಾಲ ಸಾಹೇಬ್ರಿಗೆ ನಾವು ಕೈ ಮುಗಿಬೇಕು, ಕಾಲು ಕಟ್ಕೋಬೇಕು ಅವ್ರನ್ನ. ಯಾಕಂದ್ರೆ ನಾವು ಇನ್ನೇನು ಮಾಡಕ್ಕೆ ಚೈತನ್ಯ ಲೆಕ್ಕ ಸಣ್ಣ ರೈತ, ನನಗೆ MLA, MP ಇದರ ಗೌಡ್ನ ಮೆಂಬರ್ ಏನೂ ಅಲ್ಲ. ನಮ್ಮ ಮಾತಿಗೆ ಗೌರವ ಕೊಟ್ಟು ಮೇಡಮ್ ಕೇಳ್ಕೊಂಡು ಎಲ್ಲ ನಮ್ಗೆ ಸೌಕರ್ಯ ಮಾಡಿಕೊಡೋದಕ್ಕೆ ಧನ್ಯವಾದಗಳು.
ತಂದೆಯ ಜೀವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ ಅಂತ. ಆ ಮಾತಿಗೆ ನಿಜವಾಗ್ಲೂ ಕೂಡ ಶಿವಕುಮಾರ್ ಸರ್ ಅವರು ಒಂದು ಅರ್ಥವನ್ನ ತಂದಿದ್ದಾರೆ. ಸೊ ಒಂದು ಭಾರವಾದ ಮನಸ್ಸಿಂದ ಇವತ್ತು ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೆ ತಾಲೂಕು ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕೆಂದು ಶಿವಕುಮಾರ್ ಸರ್ ಅವರಲ್ಲಿ ನಾನು ಎಲ್ಲರೂ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ.
ಬೆಳಿಗ್ಗೆ ಲೈಬ್ರರಿ, ಮತ್ತೆ ಇದು ಟೈಮಲ್ಲಿ ಆಫೀಸಿಗೆ ಹೋಗೋದು, ಆಮೇಲೆ ಮತ್ತೆ ರಾತ್ರಿ ಲೈಬ್ರರಿ, UPSCಗೆ ಫುಲ್ ಫ್ಲೆಜ್ ಪ್ರಿಪ್ರೇಷನ್ ನಡೀತಾ ಇತ್ತು. ಒಂದು ಸಾರಿ ಯಾವುದೋ ಒಂದು ಆರ್ಡ್ರ್ ಬಂತು, ಆ ಆರ್ಡ್ರ್ ಕ್ಯಾನ್ಸಲ್ ಮಾಡಿಸಿದ್ದೆ. ಯಾವುದೋ ಇದು ನಾಗಮಂಗಲ, ಮಂಡ್ಯ ಡಿಸ್ಟಿಕ್ತು. ಫಸ್ಟ್ ಆರ್ಡ್ರ್ ಅಲ್ಲಿ ಬಂತು. ಸೆಕೆಂಡ್ ಆರ್ಡ್ರು ಯಾದಗಿರಿ ಡಿಸ್ಟಿಕ್ಕಲ್ಲಿ ಇನ್ನೊಂದು ಯಾವುದೋ ಹಾಕ್ತಾ ಇದ್ದಾರೆ ಎಲೆಕ್ಷನ್ಗೆ. ಎಲ್ಲ ಹುಡ್ಕೊಂಡು ಹುಡ್ಕೊಂಡು ಖಾಲಿ ಇದ್ದಿದ್ದು ಯಾವುದು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಇದ್ದವ್ರಿಗೆ ಹುಡ್ಕೊಂಡು ಹುಡ್ಕೊಂಡು ಎಕ್ಸಿಕ್ಯೂಟಿವ್ ಪೋಸ್ಟಿಗೆ ಹಾಕ್ತಾ ಇದ್ದಾರೆ ಅಂತ ಯಾದಗಿರಿಯಲ್ಲಿ ಯಾವುದೋ ಒಂದು ತಾಲೂಕಿತ್ತು. ಅದನ್ನು ಅಲ್ಲೇ ಎಲ್ಲ RDಯಲ್ಲಿ RM ಆಫೀಸಲ್ಲಿ ಪರಿಚಯ ಇದ್ದರು. ಸೊ ವಿಷಯ ಗೊತ್ತಾದ ತಕ್ಷಣ ಅದನ್ನು ಮೂವ್ ಮಾಡಲಾರ್ದಂಗೆ ಹೋಲ್ಡ್ ಮಾಡಿಸಿದ್ದೆ. ಆಮೇಲೆ ಒಂದೇ ವಾರಕ್ಕೆ ಇನ್ನೊಂದು ಈ ಸುಮ್ಮನೆ ಅಲ್ಲಿ ಎಲ್ಲ ರೀತಿ UPSC priority ಇಟ್ಕೊಂಡು ಆರಾಮಾಗೆ ಫುಲ್ ಫ್ಲೆಜ್ ಪ್ರಿಪ್ರೇಷನ್ ಮೋಡಲ್ಲೇ ಮೇನ್ಸಿಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ವಿ ಫೆಬ್ರವರಿ ಮಾರ್ಚಲ್ಲಿ. ಆಮೇಲೆ ಇದ್ದಕ್ಕಿದ್ದಂಗೆ ಇಲ್ಲ, ನಮ್ಮ ಇನ್ನೊಬ್ಬ ಫ್ರೆಂಡ್ ಇದ್ರು, ಅವನು ಜೊತೆಗೆ ಇದ್ವಿ. ಇಬ್ಬರದು ಆರ್ಡ್ರು ಬರ್ತಾ ಇದೆ, ಬಂದಿದೆ ಅಂತಂದು ಅವನಿಗೆ ಜಾಯ್ಡಲ್ಲಿ ಹಾಕಿದ್ರು ಕಾರವಾರ, ನನಗೆ ನಂಜನಗೂಡು. ಈಗೇನು ಮಾಡೋದಪ್ಪ, ಈಗ ಮತ್ತೆ ಕ್ಯಾನ್ಸಲೇಷನ್ ಮಾಡಿದ್ರೆ ಈ ತಾಲೂಕಿಲ್ಲ ಬೇರೆ ತಾಲೂಕು ಬಂದೇ ಬರುತ್ತೆ ಅಂತ ಒಂದು ಮೈಂಡ್ಸೆಟ್ಟಲ್ಲಿತ್ತು. ಆಮೇಲೆ ಇಲ್ಲಿ ಏನು ಮಾಡೋದು ನೋಡೋಣ ಅಂತ ಒಂದು 2-3 ದಿನ ಡಿಲೇ ಮಾಡಿದೆ, ಏನಾರು ಆಗುತ್ತಾ ಏನು ಅಂತ. ಏನೂ ಆಗಲ್ಲ, ಸುಮಾರು ಜನ ಹೇಳಿದ್ರು ಹೋಗು ಹೋಗು ಅಂತ. ಏನೋ ಮತ್ತೆ ಸ್ಥಳೀಯ ಎಲ್ಲ ಇಲ್ಲಿ ಕೇಳ್ಕೊಂಡು ಶಿವಮೂರ್ತಿ ಸರ್ ಇದ್ದರು ಆವಾಗ, ಅವ್ರದ್ದೆಲ್ಲ ಪ್ರಮೋಷನ್ ಆಗಿದ್ದರಿಂದ ಆಕಸ್ಮಿಕವಾಗಿ ಇಲ್ಲಿ ಒಂದು ಆರ್ಡ್ರ್ ಬೇಸಿಸಲ್ಲಿ ನಂಜನಗೂಡಿಗೆ ಬಂದಿದ್ದು ಮಾರ್ಚ್ 15. ಅದನ್ನು ಅಷ್ಟೇ UPSCಗೋಸ್ಕರ ಅಂತ ಬಂದು ಕೊಡ್ದು ಬಂದು ಕೊಡ್ದು ಏನೋ ಅರ್ಧಂಬರ್ಧ ಅರ್ಧಂಬರ್ಧ ಇದರಲ್ಲೇ ಪ್ರಯಾರಿಟಿ ಜಾಸ್ತಿ ಬೇಸಿಕ್ ಇಟ್ಕೊಂಡು ನಡ್ಸ್ಕೊಂಡು ಬರ್ತಿದ್ದೆ.
ಮಾರ್ಚ್ 15ಕ್ಕೆ ಇಲ್ಲಿ ಬಂದ ನಂತರ ಎಲ್ಲ ಹೊಸ್ದಾಗಿ ಪ್ರೋಟೋಕಾಲ್ದು ಕರೆಕ್ಟಾಗಿ ಪ್ರೊಸೀಜರ್ ಲ್ಯಾಪ್ಸ್ ಆಯಿತು ಸ್ಟಾರ್ಟಿಂಗಲ್ಲೇ. ಅದರಲ್ಲೂ ಕೂಡ ಅನ್ಸ್ಕೊಳ್ಳೋ ಪರಿಸ್ಥಿತಿ ಬಂದಿತ್ತು. ಫಸ್ಟ್ ಇಂಪ್ರೆಷನ್ನೇ ಒಂಥರ ಬ್ಯಾಡ್ ಇಂಪ್ರೆಷನ್ ಆಯಿತು. ಆಮೇಲೆ ಸುಮಾರು ಕಡೆ ಒಂದೊಂದು ಸಂದರ್ಭದಲ್ಲಿ ಕಂಪ್ಲೀಟ್ ಬ್ಲ್ಯಾಂಕು, ಏನೂ ಇಲ್ಲವೇ ಇಲ್ಲ. ಬಟ್ ಓವರ್ the time ಏನೋ ಕಲ್ಕೋಬೋದು. ಮೀನ್ ವೈಲ್ ಎಲ್ಲ ನಮಗೆ ಮೇನ್ ಮುಖ್ಯವಾಗಿ ಸ್ಟಾರ್ಟಿಂಗ್ ಬಂದಾಗ ಎಲೆಕ್ಷನಲ್ಲಿ ಎಲ್ಲ ರೀತಿ ಸಪೋರ್ಟು ಶಿವಕುಮಾರ್ ಅವರು, ಮಾಧವಮೂರ್ತಿ ಅವರು, ಮತ್ತು ಈ ಥರ ನಾವಿದ್ದೀವಿ ಸರ್, ಎಲೆಕ್ಷನ್ ಏನೂ ಇದು ಮಾಡ್ಕೋಬೇಡಿ. ಮಹೇಶ್ ಕುಮಾರ್ ಸರು ಹಂಗೆ ಬಂದಿದ್ದರು, ನೀವು ಹಂಗೆ ಬಂದಿದ್ದೀರಾ. ಎಲ್ಲ ರೀತಿ ನಿಮ್ಮ ಸಪೋರ್ಟು ಇನಿಷಿಯಲ್ ಫೇಸಲ್ಲಿ, ಮತ್ತು ನಮ್ಮ ಮಾದೇವ್ ಪ್ರಸಾದ್ ಅವರು ಎಲೆಕ್ಷನ್ ಸೆಕ್ಷನಲ್ಲಿ.